Karnataka ರಾಜ್ಯದ ಮಂತ್ರಿಮಂಡಲ ಬದಲಾವಣೆ ಕೇಂದ್ರ ಹೈಕಮಾಂಡ್ ಆದೇಶ. ಮುಜುಗರ ಆಗಾಕತೈತಿ ಸಿದ್ದರಾಮಯ್ಯ ಅವರಿಗೆ. ರಾಹುಲ್ ಗಾಂಧಿ ನೇರವಾಗಿ ಒಂದು ಸುತ್ತೋಲೆ ಕಳಿಸ್ಯಾರ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಕರ್ನಾಟಕ ರಾಜ್ಯದಲ್ಲಿ ಯಾವ ಕ್ಷೇತ್ರದಲ್ಲಿ ಯಾರಿಗೆ ಉಸ್ತುವಾರಿ ಕೊಟ್ಟಿದ್ರು ಅಲ್ಲಿ ಸೋಲಾಗೈತಿ, ಅಲ್ಲಿ ಮಂತ್ರಿಗಳ ತಲೆದಂಡ ಆಗಬೇಕು. ಇನ್ನು ಮತ್ತೆ ಮಂತ್ರಿ ಆಗುವ ಸಲುವಾಗಿ ಗರಿಗೆದರಿದ ಮತ್ತೆ ರಾಜಕೀಯ ತಂತ್ರಗಳು. ಇನ್ನು ಯಾರಾಗಾಗ್ತಾರ ಮಂತ್ರಿ, ಯಾರ್ಯಾರ ಮಂತ್ರಿಗಳು ಮನೆಗೆ ಹೋಗ್ತಾರೆ, ಯಾರ್ಯಾರ್ದು ತಲೆದಂಡ ಆಕೈತಿ. ಈಗ ಕರ್ನಾಟಕ ರಾಜ್ಯದ ಜನತೆ ಮಂತ್ರಿ ಬದಲಾವಣೆಯ ಚಿತ್ತ ಹೋಗ್ತೈತಿ. ಅಧಿವೇಶನಕ್ಕಿಂತ ಮುಂಚಿತ ಇನ್ನು ಬದಲಾವಣೆ ಗಾಳಿ ಬರ್ತೈತ್ರಿ. ಇದು ಸಿದ್ದರಾಮಯ್ಯ ಅವರಿಗೂ ಸಹಿತ ನುಂಗಲಾರದ ತುಪ್ಪ. ಯಾರಿಗೆ ಬಿಡಬೇಕು, ಯಾರಿಗೆ ತಗೋಬೇಕು, ಯಾರು ಇನ್ ಯಾರು ಔಟ್, ಅವರದೇ ಆದಂಥ ಒಂದು ಗುಂಪು, ಡಿ ಕೆ ಶಿವಕುಮಾರ್ದೊಂದು ಗುಂಪು, ಮಲ್ಲಿಕಾರ್ಜುನ ಖರ್ಗೆ ಅವರ ಗುಂಪು. ಈ ಮೂರು ಗುಂಪಿನಲ್ಲಿ ಸಿದ್ದರಾಮಯ್ಯ ಯಾವ ರಣತಂತ್ರ ಹೆಣಿತಾರ? ಯಾಕಂದರೆ ಸಿದ್ದರಾಮಯ್ಯ ಅವರು ಈಗ ಮುಖ್ಯಮಂತ್ರಿ ಸ್ಥಾನವನ್ನು ಪದತ್ಯಾಗ ಮಾಡಿ ಇನ್ನು ತನ್ನದೇ ಆದಂಥ ಅಪ್ಪಟ ಅಭಿಮಾನಿ ಶಿಷ್ಯಂದರಾದಂಥ ಇಬ್ಬರಲ್ಲಿ ಒಬ್ಬರಿಗೆ ಮುಖ್ಯಮಂತ್ರಿ ಕೊಡ್ತಾರ. ಈಗಾಗಲೇ ಬಹಳ ಚರ್ಚೆ ನಡೆದೈತಿ. ಇದು ಕೇಂದ್ರ ಹೈಕಮಾಂಡ್ಗೂ ಹೋಗೈತಿ. ಇನ್ನು ಬರುವ ತಾಲೂಕು ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮಟ್ಟಿಗೆ ನಿರೀಕ್ಷೆ ಮೀರಿ ಜಯ ಗಳಿಸುವುದೊಂದು ಬಾಕಿ ಐತಿ. ಅದರ ಸಲುವಾಗಿ ಮಂತ್ರಿಮಂಡಲ ಬದಲಾವಣೆ ಮಾಡಬೇಕು, ತಲೆದಂಡ ಹಾಕಬೇಕು. ಇಲ್ಲದಿದ್ದರೆ ನಾನೇ ಮುಖ್ಯಮಂತ್ರಿ ಸ್ಥಾನ ತ್ಯಜಿಸಿ ಯಾರು ಹುರುಪು ಉಲ್ಲಾಸದಿಂದ ಕೆಲಸ ಮಾಡ್ತಾರ ಅವ್ರಿಗೆ ಕೊಡ್ಬೇಕನ್ನೋದು ಸಿದ್ದರಾಮಯ್ಯ ವಿಚಾರ ಮಾಡಾಕತ್ತಾರ. ಹಂಗಾದ್ರೆ ಮಂತ್ರಿಮಂಡಲದಲ್ಲಿ ಬದಲಾವಣೆ ಏನು? ಯಾರ ಮಂತ್ರಿ ತಲೆದಂಡ ಆಗ್ತೈತಿ, ಯಾವ ಮಂತ್ರಿ ಮನೆಗೆ ಹೋಗ್ತಾನ, ಯಾವ ಹ್ಯಾಟ್ರಿಕ್ ಶಾಸಕರು ಮಂತ್ರಿಗಳಾಗ್ತಾರ? ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ ನಂಬರ್ ಒನ್ ನ್ಯೂಸ್ ಕನ್ನಡ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.